ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ವೃಷಭ ರಾಶಿಯವರೇ, ಇದು ನಿಮ್ಮ ಜೂನ್ ತಿಂಗಳ ಭವಿಷ್ಯವಾಣಿಯಾಗಿದೆ. ಭೂಮಿ ತಾಯಿಯ ಶಕ್ತಿ ಇರುವ ಈ ರಾಶಿಗೆ ಕೃಷಿಕರು, ಉದ್ಯೋಗಸ್ಥರು, ಗೃಹಿಣಿಯರವರೆಗೂ ಎಲ್ಲರಿಗೂ ಸೂಕ್ತವಾದ ಮಾರ್ಗದರ್ಶನ ಇಲ್ಲಿದೆ ನೋಡಿ. ಆರ್ಥಿಕ ಸ್ಥಿತಿ, ಕುಟುಂಬದ ವ್ಯವಹಾರ, ಕೃಷಿ ಕ್ಷೇತ್ರದಲ್ಲಿ ಉಪಾಯಗಳು ಹಾಗೂ ಧ್ಯಾನವಾಕ್ಯ ಸಹ ನಿಮ್ಮೆಲ್ಲರಿಗೆ ಕೊಟ್ಟಿದ್ದೇವೆ. ಎಲ್ಲವನ್ನು ಹೊಂದಿದ ಈ ಸಂಪೂರ್ಣ ವಿಡಿಯೋ ನಿಮಗೋಸ್ಕರ ಪ್ರಸ್ತುತಪಡಿಸ್ತಿದ್ದೇವೆ. ಎಲ್ಲೂ ಮಿಸ್ ಮಾಡ್ಕೊಳ್ಳದೆ ಪೂರ್ತಿ ವಿಡಿಯೋವನ್ನು ವೀಕ್ಷಿಸಿ. ಇನ್ನು ಈ ಜೂನ್ 2025 ನೀವು ಬಳಸಬೇಕಾದಂತಹ ಶುಭ ದಿನಗಳು ಯಾವುವು ಅಂದರೆ 4ನೇ ತಾರೀಕು, 12ನೇ ತಾರೀಕು ಹಾಗೆ 26ನೇ ತಾರೀಕು. ಈ ತಾರೀಕಿನಲ್ಲಿ ಮಹತ್ವದ ಕೆಲಸಗಳನ್ನು ಮಾಡಿಕೊಳ್ಳಬಹುದು. ಒಪ್ಪಂದಗಳೇನಾದರೂ ಇದ್ದರೆ ಮಾಡ್ಕೊಳ್ಬಹುದು. ಹಾಗೆ ಹೊಸ ಉದ್ಯಮ ಸ್ಟಾರ್ಟ್ ಮಾಡುವಂಥವರು ಸಹ ಪ್ರಾರಂಭ ಮಾಡಬಹುದು. ಅಥವಾ ಯಾವುದಾದ್ರೂ ರಿಜಿಸ್ಟ್ರೇಷನ್ಸ್ ಇದ್ದರೆ, ನೋಂದಣಿ ಆಗುವಂಥ ಕೆಲಸ ಕಾರ್ಯಗಳು ಬಾಕಿ ಉಳಿದಿದ್ದರೆ ಈ ದಿನಗಳಲ್ಲಿ ನೀವು ಮಾಡಿಕೊಂಡ್ರೆ ನಿಮಗೆ ಉತ್ತಮ ಫಲಿತಾಂಶವನ್ನು ತಂದುಕೊಡುತ್ತೆ. ಇನ್ನು ಆರೋಗ್ಯದ ವಿಷಯ ಅಂತ ಬಂದರೆ ಜೀರ್ಣಕೋಶ ಸಂಬಂಧಿ ಸಮಸ್ಯೆಗಳಾಗಬಹುದು. ಮಳೆಗಾಲ ಆರಂಭವಾಗ್ತಿರೋದ್ರಿಂದ ಶುದ್ಧವಾದ ನೀರು ಕುಡಿಯಿರಿ. ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡೋದು ತುಂಬ ಮುಖ್ಯವಾಗಿರುತ್ತೆ ವೀಕ್ಷಕರೇ. ಇನ್ನು ನಿಮಗೆ ಇದಕ್ಕೆ ಉತ್ತಮ ಪರಿಹಾರ ಏನಪ್ಪ ಅಂದರೆ tulasi ಹಾಗೂ ಬೆಲ್ಲ ಮಿಶ್ರಿತ ಕಷಾಯವನ್ನು ಒಂದು ದಿನ ಬಿಟ್ಟು ಒಂದು ದಿನ ಸೇವಿಸ್ತಾ ಬನ್ನಿ. ಇದರಿಂದ ನಿಮ್ಮ ಹೊಟ್ಟೆ ಇರುವಂತಹ ಕಲ್ಮಶಗಳು ಹೊರ ಹೋಗ್ತವೆ, ನಿಮ್ಮ ಹೊಟ್ಟೆ ಸಂಬಂಧಿತ ಇನ್ಫೆಕ್ಷನ್ಸ್ಗಳು ಕಡಿಮೆ ಆಗುತ್ತೆ. ಉದ್ಯೋಗ ಮತ್ತು ಹಣಕಾಸಿನ ಕ್ಷೇತ್ರದಲ್ಲಿ ನೋಡೋದಾದರೆ ವೃತ್ತಿ ಜೀವನದಲ್ಲಿ ಅವಕಾಶಗಳು ಬರುವಂತಹ ಸಾಧ್ಯತೆ ಇದೆ. ಆದರೆ ಯಾವುದೇ ಮುಖ್ಯವಾದ ತೀರ್ಮಾನಗಳನ್ನು ತಗೊಳ್ಳೋದಕ್ಕೂ ಮುಂಚೆ ಒಂದು ಸಣ್ಣ ಮುನ್ನೋಟವನ್ನು ಕೊಟ್ಟುಬಿಟ್ಟು ಆ ತದನಂತರ ನೀವು ತೀರ್ಮಾನಗಳನ್ನು ತೆಗೆದುಕೊಳ್ಳಿ. ಹಾಗೆ ನಿಮ್ಮ ವೆಚ್ಚದಲ್ಲಿ ನಿಯಂತ್ರಣವನ್ನು ಇಟ್ಕೊಳ್ಳಿ. ಅನಾವಶ್ಯಕವಾಗಿ ಖರ್ಚು ಮಾಡುವಂತಹ ಸಾಧ್ಯತೆ ಇರುತ್ತೆ. ಕೃಷಿಕರು ಈ ಮಾಸ ನಿಮ್ಮ ಬಗ್ಗೆ ನೋಡೋದಾದರೆ ಈ ತಿಂಗಳು ನಿಮಗೆ ಮೆಣಸು, ಬದನೆಕಾಯಿ ಈ ಎರಡು ಬೆಳವಣಿಗೆಯನ್ನು ನೀವು ಉತ್ತಮವಾಗಿ ನೋಡ್ಕೋಬೋದು. ಉತ್ತಮ ಫಲವನ್ನು ನಿಮಗೆ ತಂದುಕೊಡುತ್ತೆ. ಕೃಷಿಕರಿಗಾಗಿ ವಿಶೇಷ ಸಂದೇಶ ಏನಪ್ಪ ಅಂದರೆ, ನೀವು ನಿಮ್ಮ ಬಿತ್ತನೆಯನ್ನು ಪ್ರಾರಂಭಿಸುವ ಮುನ್ನ ನಿಮ್ಮ ಆ ಒಂದು ಭೂತಾಯಿಯ ನೆಲಕ್ಕೆ, ಭೂದೇವಿಗೆ ಗೋಮೂತ್ರ ಅಥವಾ ಅಮೃತವನ್ನು ಹಾಕಿ ಪ್ರೋಕ್ಷಿಸಿ ಪೂಜಾ ಕೈಂಕರ್ಯಗಳನ್ನು ಮಾಡಿ ನೀವು ಶುದ್ಧೀಕರಿಸಿ ಬಿತ್ತನೆ ಮಾಡೋದ್ರಿಂದ ನಿಮಗೆ ಶುಭ ಫಲವನ್ನು ತಂದುಕೊಡುತ್ತೆ. ನಿಮ್ಮ ಬೆಳೆಗಳು ಆರೋಗ್ಯಕರವಾಗಿ ಬೆಳೆಯುತ್ತವೆ. ಇನ್ನು ಕುಟುಂಬ ಹಾಗೆ ಸಂಬಂಧಗಳು ಅಂತ ನೋಡೋದಾದರೆ, ಕುಟುಂಬದಲ್ಲಿ ತೀರಾ ಹತ್ತಿರ ಇದ್ದವರ ಜೊತೆ ಅನವಶ್ಯಕವಾದ ಮನಸ್ಸು ಮುರಿಯುವಂತಹ ಸಾಧ್ಯತೆ ಇರುತ್ತೆ. ನಿಮ್ಮ ಒಂದು ಮಾತಿನಲ್ಲಿ ಹಿಡಿತವನ್ನು ಇಟ್ಕೊಂಡ್ರೆ ಬಹಳ ಒಳ್ಳೆಯದು. ನೀವು ಸಡನ್ನಾಗಿ ಯಾವುದೇ ರೀತಿ ಯಾರಿಗೇ ಆಗಲಿ ಪ್ರಕ್ರಿಯೆಯನ್ನು ಕೊಡುವ ಮುನ್ನ ಯೋಚನೆ ಮಾಡಿ ಪ್ರಕ್ರಿಯಿಸಿ.
ಯೋಚನೆ ಮಾಡಿ ಪ್ರತಿಕ್ರಿಯೆಯನ್ನು ಕೊಡಬೇಕಾಗತ್ತೆ. ಹಿರಿಯರ ಸಲಹೆಗೆ ಕಿವಿ ಕೊಡಿ. ಅಂದರೆ ನಿಮ್ಮ ಮನೇಲಿ ಅಥವಾ ನಿಮ್ಮ ವೃತ್ತಿಯಲ್ಲಿ, ನಿಮ್ಮ ಉದ್ಯೋಗದಲ್ಲಿ, ನಿಮ್ಮ ವ್ಯವಹಾರಗಳಲ್ಲಿ ಯಾರಾದರೂ ನಿಮ್ಮ ಹಿರಿಯರು ನಿಮಗೆ ಏನಾದರೂ ಒಂದು ಒಳ್ಳೆಯ ಮಾಹಿತಿಯನ್ನು ನೀಡ್ತಿದ್ದಾರೆ ಅಂದರೆ, ಓ ಇವ್ರದ್ದೇನಪ್ಪ ಯಾವಾಗಲೂ ತಲೆನೋವು ಅಂತ ಅನ್ಕೋಬೇಡಿ. ಅವ್ರು ಹೇಳುವಂತಹ ಪ್ರತಿಯೊಂದು ವಿಷಯದಲ್ಲೂ ನಿಮ್ಮ ಜೀವನದ ಸಕ್ಸಸ್ ಅಡಗಿರುತ್ತೆ. ಇನ್ನು ಗಂಡ ಹೆಂಡತಿಯ ನಡುವೆ ನಂಬಿಕೆ ಪುನಃ ಸ್ಥಾಪನೆ ಆಗುವ ಒಂದು ಉತ್ತಮ ಸಮಯ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ನೋಡೋದಾದರೆ ನಿಮ್ಮ ಕೋರ್ಸ್ ಬದಲಾವಣೆ ಅಥವಾ ಹೊಸ ಸ್ಕಿಲ್ ಕಲಿಯುವ ಯೋಗ ಇದಾಗಿದೆ. ಗಮನ ಹರಿಸದೇ ಇರೋದು ಒಂದು ನಿಮ್ಮ ದೊಡ್ಡ ಸವಾಲಾಗಿರುತ್ತೆ. ಹಾಗಾಗಿ ಧ್ಯಾನ ಮಾಡಿ. ಈ ತಿಂಗಳ ಒಂದು ಅಫರ್ಮೇಷನ್ ಅಂದರೆ ಧ್ಯಾನ ವಾಕ್ಯ ನಿಮ್ಮೆಲ್ಲರಿಗೂ ಸ್ಪೆಷಲಾಗಿ ನೀಡ್ತಾ ಇದ್ದೇವೆ ವೀಕ್ಷಕರೇ. ನಾನು ಶಾಂತ ಹಾಗೂ ನೆಲೆಯುತ ಮನಸ್ಸಿನಿಂದ ಎಲ್ಲ ಬದಲಾವಣೆಗಳನ್ನು ಸ್ವೀಕರಿಸುತ್ತೇನೆ. ಈ ಒಂದು ವಾಕ್ಯವನ್ನು ನೀವು ಪ್ರತಿದಿನ ನೀವು ಎದ್ದ ತಕ್ಷಣ ಈ ವಾಕ್ಯದೊಂದಿಗೆ ನಿಮ್ಮ ದಿನವನ್ನು ಶುರು ಮಾಡಿ. ಇಡೀ ತಿಂಗಳು ಮಾಡಿ ನೋಡಿ, ನಿಮ್ಮಲ್ಲಿ ನೀವು ಹೊಸ ಚೈತನ್ಯವನ್ನು ಕಾಣ್ತೀರಾ, ಹೊಸ ಬದಲಾವಣೆಗಳನ್ನು ನೋಡ್ತೀರಾ. ಇನ್ನು ಈ ತಿಂಗಳು ನೀವು ಮಾಡಬೇಕಾಗಿರುವಂತಹ ಉಪಾಯಗಳೇನಪ್ಪ ಅಂದರೆ, ಶುಕ್ರವಾರದ ದಿನ ಹಸಿ ಹಾಲಿನಲ್ಲಿ ಕರ್ಪೂರ ಸಿಗತ್ತಲ್ವ, ಅದನ್ನು ಹಾಕ್ಬಿಟ್ಟು tulasi ಗಿಡಕ್ಕೆ, tulasi ಮಾತೆಗೆ, ಆ tulasi ವೃಕ್ಷಕ್ಕೆ ನೀವು ಅರ್ಪಿಸ್ಬೇಕಾಗತ್ತೆ. ಹಾಗೆಯೇ ದಿನಾ ಬೆಳಗ್ಗೆ ಓಂ ಶ್ರೀ ಧನದಾಯಿನಿ ನಮಃ ಈ ಒಂದು ಮಂತ್ರವನ್ನು 11 ಬಾರಿ ಜಪಿಸಿ ವೀಕ್ಷಕರೇ. ಹಾಗೆ ಪ್ರತಿಯೊಬ್ಬರು ಮನೆಯಲ್ಲೂ ಮುದ್ದೆ ಮಾಡೇ ಮಾಡ್ತಾರೆ ಅಲ್ವಾ, ಆ ಮುದ್ದೆಗಳನ್ನು ಅಂದರೆ ರಾಗಿ ಮುದ್ದೆ ಆಗಿರಬೇಕು, ಬೇರೆ ಜೋಳದ ಮುದ್ದೆ, ಅಕ್ಕಿ ಮುದ್ದೆ ಎಲ್ಲ ಆಗಿರಬಾರ್ದು. ರಾಗಿ ಮುದ್ದೆಗಳನ್ನು ನೀವು ನಿಮ್ಮ ಮನೆ ಹೊರಗಡೆ ಒಂದು ಬಟ್ಲಲ್ಲಾದರೂ ಹಾಕಿಡಿ, ಅಥವಾ ನಿಮ್ಮ ಟೆರಸ್ ಇದ್ದರೆ ಅಲ್ಲಾದರೂ ಹಾಕಿಡಿ, ಬಾಲ್ಕನಿ ಇದ್ದರೆ ಅಲ್ಲಾದರೂ ಹಾಕಿಡಿ, ಮೈದಾನ ಇದ್ದರೆ ಸ್ವಲ್ಪ ಶೆಡ್ ಥರ ಜಾಗ ಇದ್ದರೆ ಅಲ್ಲಾದರೂ ಹಾಕಿಡಿ. ಒಟ್ಟು ಪಕ್ಷಿಗಳಿಗೆ ಸಿಗೋ ಹಾಗೆ ಹಾಕಿಡಿ. ರಾಗಿ ಮುದ್ದೆಗಳನ್ನ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಹಾಕಿಡಿ. ಇದು ಕರ್ಮ ನಿವಾರಣೆಗೆ ಸಹಾಯ ಮಾಡುತ್ತೆ. ಇನ್ನು ಈ ಜೂನ್ ತಿಂಗಳು ನಿಮ್ಮ ಮನೆಗೆ ಹಣಕಾಸು, ಆರೋಗ್ಯದಲ್ಲಿ ಸಮತೋಲನ ಮತ್ತು ನಂಬಿಕೆಯನ್ನು ತಂದುಕೊಡಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ ನಿಮ್ಗೆ ಉಪಯುಕ್ತವಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ ವೀಕ್ಷಕರೇ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನೀವು ತಿಳ್ಕೊಳ್ಳಿ, ನಿಮ್ಮ ಜೊತೆಲಿರೋರ್ಗೂ ತಿಳಿಸಿ. ನಿಮಗೆ ಗೊತ್ತಿರುವಂತಹ ವಿಷಯಗಳು ಅವರೊಟ್ಟಿಗೆ ಹಂಚ್ಕೊಂಡ್ರೆ ಅವ್ರ ಲೈಫಲ್ಲೂ ಒಂದು ಒಳ್ಳೆಯ ಬದಲಾವಣೆಗಳನ್ನು ಕಾಣ್ತೀರಾ. ನೀವು ಬೆಳೀರಿ, ನಿಮ್ಮ ಜೊತೆಲಿರೋರ್ನೂ ಬೆಳೆಸ್ರಿ. ಇನ್ನು ಯಾರಾದರೂ ಈ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಕೊಡುವಂತಹ, ಅಂದರೆ ನಾವು ಅಪ್ಲೋಡ್ ಮಾಡುವಂತಹ ನೆಕ್ಸ್ಟ್ ವೀಡಿಯೋಸ್ ಆಗಲಿ, ನೆಕ್ಸ್ಟ್ ರಾಶಿ ಫಲಗಳಾಗಲಿ, ಯಾವುದೇ ಒಂದು ವಿಶೇಷ ಮಾಹಿತಿಗಳಾಗಲಿ ತಕ್ಷಣ ನಿಮ್ಮ ನೋಟಿಫಿಕೇಷನ್ಗೆ ಬರುತ್ತೆ. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು. ಆತ್ಮನಮಸ್ತೆ.